ಅಯ್ಯೋ ದೇವ್ರಿ, ನನಗೆಂಥ ಸಂಕಟದಲ್ಲಿ ಸಿಲುಕಿಸಿದೆ. ಆ ಮಾದೇಗೌಡರು ಟೈಮ್ ಕೊಟ್ಟ ಪ್ರಕಾರ ನಾಳೆ ಸೂರ್ಯ ಮುಳುಗೋದ್ರೊಳಗೆ ಅವರ ಹತ್ತಿರ ಮಾಡಿದ ಸಾಲ ತೀರಿಸಲೇಬೇಕು. ತೀರಿಸದಿದ್ದರೆ ಈ ಬಡವನ ಮಾನ ಬೀದಿಗೆ ಬರುತ್ತದೆ. ಮಾನ ಹೋದ ಮೇಲೆ ನಾನು ಬದುಕಿದ್ದರೂ ಏನು ಪ್ರಯೋಜನ? ಹೌದು, ನಾನು ಬದುಕಬಾರದು, ಸಾಯಲೇಬೇಕು. ಹೇಗೂ ಹತ್ತಿಗೆ ಹೊಡೆಯಲೆಂದು ತಂದಿರುವ ಔಷಧಿ ಐತಿ, ಅದನ್ನೇ ಕುಡಿದು ಸತ್ತು ಹೋದ್ರಾತು. ಅಮ್ಮ, ಅಪ್ಪ, ನನ್ನನ್ನು ಕ್ಷಮಿಸಿಬಿಡ್ರಿ. ನಾನೆಂಥ ಪಾಪಿ. ನನ್ನನ್ನು ಹೆತ್ತು ಹೊತ್ತು ಸಲುಗಿದ ತಂದೆ ತಾಯಿ ಹೆಂಡತಿ ಮಕ್ಕಳನ್ನು ಬಿಟ್ಟು ಎಲ್ಲರನ್ನು ಅನಾಥರನ್ನಾಗಿ ಬಿಟ್ಟು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ. ಅಮ್ಮ, ಅಪ್ಪ, ದಯವಿಟ್ಟು ಇನ್ನೊಂದು ಜನ್ಮ ಇದ್ದರೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬರಬೇಕನ್ನೋದೇ ನನ್ನ ಆಸೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನನಗೆ ಈ ಸಾಲ ಮಾಡಿ ತೀರಿಸಲಾರದೆ ಆತ್ಮಹತ್ಯೆ ಮಾಡಿಕೊಳ್ತಿದ್ದೇನೆ. ದಯವಿಟ್ಟು ಕ್ಷಮಿಸಿಬಿಡಿ ಅಮ್ಮ, ಕ್ಷಮಿಸಿಬಿಡಿ.
ಏ ರಾಮಣ್ಣ, ಏನ್ ಮಾಡ್ತಾ ಇದೀಯಾ?
ಬನ್ನಿ ಸರ್, ಬನ್ನಿ. ಇನ್ನೇನು ಮಾಡಲಿ ಹೇಳಿ ಸರ್. ಆ ಗೌಡರ ಕಡೆ ಇಸ್ಕೊಂಡಿದ್ದ ಸಾಲ ನಾಳೆ ತೀರಿಸದಿದ್ದರೆ ಈ ಬಡ ರೈತನ ಮಾನ ಬೀದಿಗೆ ಬರುತ್ತದೆ. ಅದನ್ನು ನೋಡಿಕೊಂಡು ಹೇಡಿಯಂತೆ ಬದುಕುವುದಕ್ಕಿಂತ ಸಾಯುವುದೇ ಮೇಲು.
ಹುಚ್ಚಪ್ಪ, ಎಲ್ಲದಕ್ಕೂ ಸಾವು ಒಂದೇ ಪರಿಹಾರ ಅಲ್ಲ. ನೀನು ಸತ್ತರೆ ನಿನ್ನ ಹೆಂಡತಿ ಮಕ್ಕಳ ಗತಿಯೇನು ವಿಚಾರ ಮಾಡಿದ್ಯಾ? ಹುಚ್ಚಿದ್ದಂಗದಿಯಲ್ಲೋ, ಹುಚ್ಚಿದ್ದಂಗದಿಯಲ್ಲ. ನೀ ಎಷ್ಟು ಸಾಲ ಮಾಡಿದ್ಯಾ? ಬಾ, ನನ್ನ ಜೊತೆಯಲ್ಲಿ ಬಾ, ನಾನು ಕೊಡುತ್ತೇನೆ.
ಬೇಡ ಸರ್, ಬೇಡ. ನೀವು ವಿದ್ಯಾವಂತರು, ಓದಿ ದೊಡ್ಡ ಮನುಷ್ಯರಾಗಿ. ನನ್ನ ಕಷ್ಟ ನನಗಿರಲಿ, ಮುಂದೇನಾಗುತ್ತೋ ಆಗಲಿ.
ರಾಮಣ್ಣ, ಏನಿದು ಹೇಡಿಯಂತೆ ವಿಷ ಕುಡಿದು ಸಾಯಕತ್ತಿಯಲ್ಲ, ನಾಚಿಕೆ ಆಗುವುದಿಲ್ಲ ನಿನಗೆ? ನೀನು ಸತ್ರ ಮಾಡಿದ ಸಾಲ ಎಂದಾದರೂ ತೀರುತ್ತೆ ಅಂತ ತಿಳ್ಕೊಂಡಿಯಾ? ರಾಮಣ್ಣ, ನೀನೇನೋ ಸತ್ತು ಹೋಗ್ತೀಯ, ಮಾಡಿದ ಸಾಲ ತೀರಿಸ್ಬೇಕಪ್ಪ ಅಂತಂದರೆ ಮನೆಯಲ್ಲಿರುವ ಎಲ್ಲರಿಗೂ ಹೆತ್ತವರಿಗೆ ಹೊರೆಯಾಗುತ್ತದೆ ಹೊರತು ಸಾಲ ಎಂದೂ ತೀರಲಾರದು.
ಅಯ್ಯೋ ಸರ್, ಈ ನಿಮ್ಮ ದೊಡ್ಡ ಗುಣಕ್ಕೆ ನಾನು ಸದಾ ಚಿರಋಣಿ.
ರಾಮಣ್ಣ, ಈ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಮನುಷ್ಯರಿಗೆ ಮನುಷ್ಯರೇ ಆಗದಿದ್ದರೆ ನಾವು ಹುಟ್ಟಿ ಏನು ಸ್ವಾರ್ಥಕ? ಹಾಂ, ನಿನಗೆ ಕೊಡಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಆದರೆ ನನ್ನ ಅಣ್ಣ ನನಗೆ ಕೊಟ್ಟಿರುವ ಬಂಗಾರದಂಥ ಉಂಗುರ, ಅದನ್ನೇ ನಾನು ನಿನಗೆ ಕೊಡುತ್ತೇನೆ. ಇಲ್ಲ ಅನ್ಬೇಡ. ಹಾಂ, ತೆಗೆದುಕೋ.
ಬಂಗಾರ ಬೇಡ ಸರ್, ಬೇಡ.
ರಾಮಣ್ಣ, ನೀನು ಇದನ್ನು ತೆಗೆದುಕೊಳ್ಳದಿದ್ದರೆ ನಿನಗೆ ನನ್ನಾನೇ ಆಗಿದೆ. ತೆಗೆದುಕೋ, ತೆಗೆದುಕೋ. ಹೋಗು ರಾಮಣ್ಣ, ಹೋಗು. ಮೊದಲು ಹೋಗಿ ಆ ಸಾಲವನ್ನು ಇದನ್ನು ಕೊಟ್ಟು ತೀರಿಸಿ ಬಾ. ನಾನು ಕಾಲೇಜಿಗೆ ಹೋಗಿ ನಂತರ ಸಿಗುತ್ತೇನೆ.
ಬೇಡ ಸರ್. ತೆಗೆದುಕೊಳ್ಳಿ ನಿಮ್ಮ ಬಂಗಾರವನ್ನು. ಸರ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸರ್, ಸರ್. ಅಯ್ಯೋ, ಈ ಬಡವನ ಪಾಲಿಗೆ ಸಾಕ್ಷಾತ್ ಆ ದೇವರೇ ದರಿಗಿಳಿದು ಬಂದಂಗಾಯಿತು. ಈ ಬಂಗಾರವನ್ನು ತೆಗೆದುಕೊಂಡು ಆ ಗೌಡ್ರ ಕಡೆ ಕೊಟ್ಟು ಮಾಡಿದ ಸಾಲ ತೀರಿಸಿದ್ರೆ ಆಯಿತು. ಈ ಗುಣವಂತರು ಇರುವುದರಿಂದಲೇ ಸಮಯಕ್ಕೆ ಸರಿಯಾಗಿ ಮಳೆ ಬೆಳೆ ಚೆನ್ನಾಗಿ ಆಗೋದು. ಈ ಗುಣವಂತರನ್ನ 100 ವರ್ಷಗಳ ಕಾಲ ಸುಖವಾಗಿಟ್ಟಿರಪ್ಪ ದೇವರೇ, ಸುಖವಾಗಿಟ್ಟರು.